ಕಟಕ್ ರೊಟ್ಟಿ, ಖಾರ ಚಟ್ನಿ, ಹೊಡೆ ಕತ್ತರಿಸಿ ಉಳ್ಳಾಗಡ್ಡಿ.
ಒಂದು ಸಣ್ಣ ಟ್ರಿಪ್ ಅಂತಲೇ ಹೇಳ್ಬೋದು. ನಮ್ಮ ಮನೆ ದೇವ್ರಿಗೆ ಹೋದಾಗ ತೆಗೆದಿರುವಂಥ ವಿಡಿಯೋಸ್ ಇದು.
ಬುತ್ತಿ ಗಂಟಷ್ಟೇ ಇಲ್ಲ ಈಗ.
ಬರ್ರಿ ಬರ್ರಿ.
ರೊಟ್ಟಿ ಹಿಡ್ಕೊಂಡು ರೊಟ್ಟಿ.
ಬುಟ್ಟಿ ಹೊಡ್ಕೊಂಡು
ಹ್ಞೂ
ಇಲ್ತಾ ಇಲ್ಲ, ನಾನು ನಿಮ್ಮಿಬ್ಬರದ್ದು ಮಾಡ್ತೀನಿ ತಾ ಇಲ್ಲಿ ಪಕ್ಕ.
ಏ ಬೇಡ ಬೇಡ ಬೇಡ, ನೀವು ಬರ್ರಿ, ನಮ್ಮದಿರಲಿ.
ಏ ನಡಿ ನಡಿ. ಏನಂದ್ರ?
ಏನಂದಿಲ್ಲ, ಆ ಕಡೆ ಬರಬೇಕಿತ್ತು ಏನು, ಈಸಿ ಆಗ್ತಿತ್ತು ಅಂತ.
ಬಿಸಿ ಬಿಸಿ ಮಿರ್ಚಿ. ಅಯ್ಯ ಅಂದ್ರೆ ಇದು ಹಾಕ್ಯಾರ ಅವ್ರ, ಬೀಜ ಹಾಕ್ಯಾರದ.
ಹ್ಞೂ ಸಾಕು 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 ಸಾಕು.
ಸಾಕು ಸಾಕು.
ಬಿಸಿ ಬಿಸಿ ಮಿರ್ಚಿ ಯಾರಿಗ್ ಬೇಕು?
ಹ್ಞೂ
ಉಂಡು ಹೋಗೋಣ.
ಇದು ಹಿಡ್ಕರಿ, ಮಿರ್ಚಿ ಹಿಡ್ಕರಿ, ಬಿಸಿ ಬಿಸಿ
ಹ್ಞೂ ಹ್ಞೂ ಹ್ಞೂ
ಈ ಕಡೆ
ಸ್ಪೆಷಲಿ
ಸ್ಪೆಷಲ್ ಮಿರ್ಚಿ
ತೆಗೀರಿ ಇದನ್ನ.
ಮತ್ತಿದ್ಲ. ಬಾಪ್ರೆ ಬಾಪ್, ಹುಡುಗಿ ಅದಾಳ ನೋಡು.
ಓ ಬೇಡವ, ಈಗ ತೆಗೀರಿ, ಎಲ್ಲ ಆಯ್ತು.
ತಟ್ಟೆಗ ಎಲ್ಲ ತೆಗಿ, ಒಂದ್ಸತ ಆಮೇಲೆ ತಟ್ಟೆಗೆ ಹಾಕು.
ಹ್ಞೂ
ಮಾಡ್ತೀವಿ ಖಾರ ಚಟ್ನಿ.
ಹ್ಞೂ ಅದೇ ಮೊನ್ನೆ ಮಾಡಿದೆ ಅಂತ ಹೇಳಿಲ್ಲ.
ಓ ಬಹಳ ಚಂದ ಗಾಳಿ.
ಹ್ಞೂ ಮತ್ತು ಪ್ಲೇಸ್ ಅಲ್ಲ, ಇಷ್ಟೆಲ್ಲ ಮಾಡಿದ್ಕೂ ಪ್ಲೇಸ್ ಇಷ್ಟು ಚೆನ್ನಾಗಿದೆ.
ಟೊಮೆಟೊ ಗಿಡ ಹಾಕ್ಯಾರ ನೋಡು. ಅಲ್ಲ, ಟೊಮೆಟೊ ಟೊಮೆಟೊ ಗಿಡ ಹಾಕ್ಯಾರ.
ಒಳ್ಳೆ ಗಾಳಿ. ಹ್ಞೂ ಹ್ಞೂ ಒಳ್ಳೆ ಗಾಳಿ, ಒಳ್ಳೆ ಸೀನು.
ಇದು ಅಯ್ಯೋ ಕಾರ್ನಾಗ ಸ್ವೀಟ್ ಉಳಿತು.
ಏನಾಯ್ತು? ಇರ್ಲಿ ಬಿಡು.
ಅಯ್ಯೋ, ಸ್ವೀಟ್ ಕಾರ್ನ್ಗಳು ಐತಲ್ಲ ಅಂತ ಚಲೋ ಐತಿ.
ಏ ಬೇಡ ಈಗ, ಬದ್ನೆಕಾಯಿ ಹಾಕು ಹಾಕು ಪಕ್ಕು ಹಾಕ್ತಾ ಇಲ್ಲ, ಒಂದು ಒಂದೊಂದು ಹಾಕ್ತೀನಿ, ಒಂದೊಂದು ಹಾಕು.
ಹ್ಞೂ ಸಾಕು.
ಅದಕ್ಕೆ ರಾಯಿ ಕೊಟ್ರ ಈಗ ಮತ್ತು ನಮ್ಮ ದೇವರೇ ಪರಮಾತ್ಮ.
ಏ ಯಾಕೆ
ನಾವೀಗ ಏಳುಕೋಟಿ ಮೈಲಾರ ಲಿಂಗೇಶ್ವರಿಗೆ ಬಂದಿದ್ದೇವೆ. ಎಲ್ಲ ಕ್ಷೇತ್ರ ಆಯಿತು, ಆಮೇಲೆ ದರ್ಶನ ಆಯಿತು.
ಜವಾರಿ ಊಟಕ್ಕೆ ಬನ್ನಿ.
ಜವಾರಿ ಊಟಕ್ಕೆ ರೆಡಿಯಾಗಿದ್ದೇವೆ. ಎಣ್ಣೆಗಾಯಿ ಪಲ್ಯ ಮತ್ತು ರೊಟ್ಟ ರೊಟ್ಟಿ, ಖಾರದ ಚಟ್ನಿ, ಮಿರ್ಚಿ ಬಜ್ಜಿ, ಕಟಕ್ ರೊಟ್ಟಿ, ಖಾರ ಚಟ್ನಿ, ಹೊಡೆ ಕತ್ತರಿಸಿ ಉಳ್ಳಾಗಡ್ಡಿ.
ಮಿರ್ಚಿ ಬಜ್ಜಿ.
ಈಗ ಹಸು ಹಾಕೊಂಡ ಅಷ್ಟೇ. ಇದು ಏನಂದ್ರೆ ಗುರೆಳ್ಳು ಗುರೆಳ್ಳು ರೀ.
ಹ್ಞೂ ಹ್ಞೂ ಹ್ಞೂ
ನೀವು ಆರಾಮ್ಸೆ ಹಿಂಗೆ ಕುತ್ಕೋರಿ, ನಿಮ್ಮ ತಾಟ್ ಇಲ್ದಕ್ಕೆ ನನ್ನ ಗಂಡ ಆರಾಮ್.
ಅಲ್ಲಿ ನೋರ್ ನೀರು ಹೆಂಗೆ
ಹೌದು,
ಉಣ್ಣು ಉಣ್ಣು ಪಕ್ಕು.
ಮಜಾ ಆಗ್ತದಲ್ಲ.
ಹಿಂಗೆ ಕುತ್ಕೋರಿ, ನಿಮ್ಗೆ ಆರಾಮ್ಸೆ ಅನಿಸ್.
ಹ್ಞೂ
ಲಕ್ಷ್ಮಿ, ಕೈ ಇದು ಆಗೋಕ್ಕಿಂತ ಮುಂಚೆ ರೊಟ್ಟಿ ತೆಗೆದ್ಬಿಡ.
ಹೌದಲ್ಲ?
ಅಯ್ಯೋ, ಕಾರ್ನ್ಯಾಗ ಉಳಿತ್ ಸ್ವೀಟ್.
ಉತ್ತರ ಕರ್ನಾಟಕದ ಊಟದ ಜೊತೆಗೆ ಒಂದು ಸಣ್ಣ ಟ್ರಿಪ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಈ ಥರ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ, ಮತ್ತೆ ವಿಡಿಯೋಸ್ ಹಾಕ್ತೀವಿ. Thank you.